ಸಚಿವ ಸಂಪುಟದಲ್ಲಿ ಪ್ರಮುಖವಾಗಿ ಬಹುಶಃ ಎರಡು ಸಬ್ಜೆಕ್ಟ್ ಬಂದಿದ್ದಾರೆ ಒಂದು ರಾಮನಗರದ ಜಿಲ್ಲಾ ಕೇಂದ್ರವನ್ನ ಬೆಂಗಳೂರು ದಕ್ಷಿಣ ಜಿಲ್ಲಾ ಕೇಂದ್ರ ಪರಿವರ್ತನೆ ಮಾಡಿರ್ತಕ್ಕಂಥ ಹೆಸರನ್ನ ಬದಲಾವಣೆ ಮಾಡಿರಬೇಕು ಇನ್ನೊಂದು ಹದಿನೇಳು ಸಾವಿರ ಕೋಟಿ ಸುರಂಗ್ ಚಾನಲ್ ನ ಮಾಡ್ತೀವಿ ಅಂತಕ್ಕಂಥ ಒಂದು ತೀರ್ಮಾನ ಆಡಳಿತಾತ್ಮಕವಂತ ಮಂಜೂರಾತಿ ಅವ್ರಿಗೆ ದುಡ್ಡಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿಲ್ಲ ದುಡ್ಡಲ್ಲಿ ಇದ್ದ ರದಕ್ಕೆ ಕಾರ್ಯಕ್ರಮ ಕೊಡ್ತೀವಿ ಅಂತ ಏನೋ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಪರಸ್ಪರ ಚರ್ಚೆ ಮಾಡಿ ಸಮಾಲೋಚನೆ ಮಾಡಿ ನಂತರ ಡ್ಯಾಮ್ ರೋಡ್ ಬಗ್ಗೆ ಹೋಗಬೇಕು ಅನ್ನೋ ತೀರ್ಮಾನ ಇನ್ನೂ ಮಾಡಿಲ್ಲ ಮಾಡ್ತಾರಂತೆ ಬೆಂಗಳೂರು ನಗರದಲ್ಲಿ ಎರಡ್ ಸಾವಿರದ ಐದು ಆರರಿಂದ ಎರಡ್ ಸಾವಿರದ ಆರು ಏಳು ಮುಖ್ಯಮಂತ್ರಿ ಇದ್ರದಲ್ಲಿ ಯು ಪಿ ಎ ಸರ್ಕಾರ ಇತ್ತು ಅವರು ಸಾರಿಗೆ ಸಚಿವರಿದ್ದರು ತಮಿಳುನಾಡಿನ ಹಿರಿಯ ಸದಸ್ಯರು ಟಿ ಆರ್ ಪಾರ್ ಟಿ ಆರ್ ಪಾರ್ ಅವ್ರ ಜೊತೆ ಚರ್ಚೆ ಮಾಡಿ ಅವರವತ್ತೂ ತಯಾರಾಗಿದ್ರು ನಮ್ಮ ಕಾಲದಲ್ಲಿ ಟೆಂಡರ್ ನೋಟಿಫಿಕೇಶನ್ ಎಲ್ಲ ಮಾಡಿ ಎಲ್ಲ ಒಂದು ಲೆವೆಲ್ ಗೆ ತಂದು ಆ ಕಾರ್ಯಕ್ರಮಕ್ಕೆ ಯೋಜನೆ ಜಾರಿಗೆ ತರೋದಕ್ಕೆ ಎರಡ್ ಸಾವಿರದ ಆರು ಏಳಲ್ಲಿ ಹಲವಾರು ತೀರ್ಮಾನ ಮಾಡಿದೆ ಇವತ್ತು ಹದಿನೇಳು ವರ್ಷ ಆಗಿದೆ ಬರೀ ಚರ್ಚೆಗಳಂತಲ್ಲೇ ಇಟ್ಕೊಂಡಿದ್ರು ಅವತ್ತಿನ ಮೂರು ಸಾವಿರ ಕೋಟಿ ಪ್ರಾಜೆಕ್ಟು ಇವತ್ತು ಇಪ್ಪತ್ತೆಂಟು ಸಾವಿರ ಕೋಟಿ ತಗೊಂಡೋಗವ್ರೆ ಸಾವಿರದಿಂದ ಪಾಪ ನಮ್ಮ ಉಪ ಉಪಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಕೊಡುಗೆ ಏನು ಅಂತಾರೆ ಬೆಂಗಳೂರು ನಗರಿಗೆ ಓಪನ್ ಡಿಬೇಟ್ಗೂ ಪಾಪ ನನಗೆ ಆಹ್ವಾನ ಕೊಟ್ಟರೆ ನಾನು ಗೊತ್ತಿದ್ದ ಓಪನ್ ಡಿಬೇಟ್ ಏನ್ ಮಾಡಲಿ ಸರ್ಕಾರದ ದಾಖಲೆಗಳಿಲ್ವ ತಗೋದು ನೋಡಕ್ ಹೇಳಿ ಸ್ವಲ್ಪ ದುಡ್ಡ ಹಗಲಾತ್ರೆ ಹೊಡೆಯದ ನಿಲ್ಸಿ ರಾತ್ರಿ ಒಂದು ಗಂಟೆವರೆಗೂ ವ್ಯಾಪಾರ ಅವರು ಆ ಕೆಲಸ ನಿಲ್ಲಿಸಿ ಸರ್ಕಾರದ ದಾಖಲೆ ತೆಗಿಯ ಕೇಳಿ ಎರಡ್ ಸಾವಿರದ ಆರು ಏಳು ಏಳು ಎಂಟು ಬೆಂಗಳೂರು ನಗರಕ್ಕೆ ಅವತ್ತಿನ ಬಿಜೆಪಿ ಜೆ ಡಿ ನ ಸಮ್ಮಿಶ್ರ ಸರ್ಕಾರದಲ್ಲಿ ನಾನೇ ಮಾಡಿದೆ ಅಂತ ಹೇಳಲ್ಲ ಸಮ್ಮಿಶ್ರ ಸರ್ಕಾರ ಅವರ ಬೆಂಬಲ ಕೊಟ್ಟಿದ್ರಿಂದ ನನಗೊಂದು ಅವಕಾಶ ಸಿಕ್ಕಿದೆ ಯಾವ ರೀತಿ ಕೆಲಸ ಮಾಡಿದೀವಿ ಅಂತಕ್ಕಂಥ ದಾಖಲೆಗಳಿವೆ ಐವತ್ತೆಂಟು ರಸ್ತೆಗಳನ್ನ ಅಗಲೀಕರಣ ಮಾಡಿದ್ದೇನೆ ನಾನು ಮುಖ್ಯಮಂತ್ರಿ ಆದ ಇಪ್ಪತ್ ತಿಂಗಳಲ್ಲಿ ಆ ಸಂದರ್ಭದಲ್ಲಿ ಇದೇ ಪುಟ್ಟೇನಹಳ್ಳಿ ಇದೇ ಎಸ್ ಎಂ ಕೃಷ್ಣ ಅವರ ಮುಖ್ಯಮಂತ್ರಿಗಳು ಇವರು ಮಂತ್ರಿಗಳು ನಗರಾಭಿವೃದ್ಧಿ ಆ ಕೆರೆ ಮುಚ್ಚಾಕಿ ಡಾಲಾಸ್ ಕಾಲೋನಿ ಜೆ ಪಿ ನಗರ ಡಾಲಾಸ್ ಕಾಲೋನಿ ಮಾಡಿ ಎಲ್ಲಾ ಐ ಎ ಎಸ್ ಆಫೀಸರ್ಗಳು ಐ ಪಿ ಎಸ್ ಆಫೀಸರ್ಗಳು ರಾಜಕಾರಣಿಗಳಿಗೆ ಸೈಟ್ ಅಲಾಟ್ ಮಾಡಿದ ಧರ್ಮ ಸಿನ್ ಕಾಲದಲ್ಲಿ ನೋಡಿದ್ವಿ ಏನೇನಾಗಿತ್ತು ಅಂತ ನಂತರ ನಾ ಮುಖ್ಯಮಂತ್ರಿ ಆಗಿ ಆ ಸ್ಥಳ ಪರಿಶೀಲನೆ ಮಾಡಿ ತೆಗೆದುಕೊಂಡಂತ ನಿರ್ಧಾರ ಇವತ್ತ ಜೆ ಪಿ ನಗರ ಆ ಡಾಲರ್ಸ್ ಕಾರಣದಲ್ಲಿ ನೀರು ನಿಲ್ಲರಿಲಿಲ್ಲ ಒಂದ್ ಶಾಶ್ವತವಾದಂತ ಕೆಲಸ ಮಾಡ ಭಾಗ ದಿನ ಆ ಕೆಲಸ ಮೇಲೆ ನೀವು ಬರ್ಲೇಬೇಕು ಅಂತೇಳಿ ಕರೆಸಿ ಹೆಲಿಕಾಪ್ಟರ್ ತರಿಸಿ ಪುಷ್ಪಾರ್ಚನೆ ಮಾಡಿದ್ದಾರೆ ಆ ಒಂದು ಕೆಲಸ ಶಾಶ್ವತ ಮಾಡ್ಕೊಟ್ಟಿದ್ದ ಇದು ಕುಮಾರಸ್ವಾಮಿ ಕೊಟ್ಟಂತ ಕೊಡುಗೆ ಪುಣ್ಯಾತ್ಮ ಏನ್ ಗೊತ್ತಿ ನಾನು ಏನ್ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂತ ಇದೇ ಈಗೇನು ಸುರಂಗ ಮಾರ್ಗ ಚರ್ಚೆ ಮಾಡ್ತಾ ಇರಲ್ಲ ಈಗೇನು ಹದಿನೈದು ಸಾವಿರ ಕೋಟಿ ಮಾಡ್ತೀವಿ ಅಂತ ಹೇಳಿ ಕಾರಿಡಾರ್ ಮಾಡುತ್ತ ನಾವು ಆ ಇಪ್ಪತ್ತು ತಿಂಗಳಲ್ಲಿ ಮೀನ್ಸ್ ಹೆಬ್ಬಾಳ ಫ್ಲೈಓವರ್ ಅವರಿಗೆ ಮೂವತ್ತು ಕೋಟಿ ವೆಚ್ಚ ಆಗುತ್ತೆ ತನಲ್ ರೋಡ್ಗೆ ಒಂದು ಕೊರಿಯನ್ ಕಂಪನಿಗೆ ಕೆಲಸ ಅಲಾಟ್ ಮಾಡತಕ್ಕಂಥ ನಿರ್ಧಾರಗಳಾಗಿ ಟೆಂಡರ್ ಪ್ರೊಸೆಸು ಆಗಿದೆ ಸರ್ಕಾರ ಹೋಯ್ತು ಮಾಮೇಲಿಂದ ಆ ಕೆಲಸ ಅಲ್ಲಿಗೆ ನಿಂತೋಯ್ತದೆ ಮುಂದ್ ಬಂದ್ರು ಯಾರಿಗೇನೋ ಮಾಡಲಿ ಅಪ್ ಟು ಹೆಬ್ಬಾಳದವರಿಗೆ ತೆಗೆದುಕೊಂಡಂತ ನಿರ್ಧಾರ ಇನ್ನೊಂದು ಬ್ಲೂ ಪ್ರಿಂಟ್ ಮಾಡಿದ್ದು ನಮ್ಮ ರಾಜಕಾರಣಿಗಳ ಮೇಲೆ ಎಲಿವೇಟೆಡ್ ನೂರ ನಲ್ವತ್ತಾರು ಕಿಲೋಮೀಟರ್ ಮಾಡ್ಬೇಕು ಅಂತಕ್ಕಂಥ ಒಂದು ಪ್ರಿಂಟ್ ರೆಡಿ ಮಾಡಿ ಅದಕ್ಕೂ ಚಾಲನೆ ಕೊಡಬೇಕು ಅಂತ ಹೊರಟಿತ್ತು ಲೈಟ್ ವೆಹಿಕಲ್ ಗಳು ಓಡಾಡ್ಲಿಕ್ಕೆ ನೂರ ನಲವತ್ತಾರು ಕಿಲೋಮೀಟರ್ ಬೆಂಗಳೂರು ಕಸದ ಎಲ್ಲಾ ಕಸಿಗಲ್ಲ